ಪರಮೇಶಿಯ ಪ್ರೇಮ ಪ್ರಸಂಗ. Parameshi loves Paddu, Paddu loves ಪರಮೇಶಿನ. ಇದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಯಾಕೆಂದ್ರೆ ಪದ್ದು ಇನ್ನೂ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ. ಕೊಟ್ಟೇ ಕೊಡ್ತಾಳೆ ಅನ್ನುವ ನಂಬಿಕೆ ಈಗೀಗ ಇವನಿಗೆ ಕಡಿಮೆ ಆಗ್ತಿದೆ. ಏಕೆಂದರೆ ಇವಂದು ಒನ್ ಸೈಡೆಡ್ ಲವ್. ಆ ರೀತಿ ಆಗಬಾರ್ದು. ಪರಮೇಶಿ ಹುಚ್ಚ ಆಗ್ತಾನೆ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗ್ತಾನೆ. ದೇವದಾಸ್ ಥರ ಕುಡಿದು ತೂರಾಡಿ ಚರಂಡಿಲಿ ಬೀಳ್ತಾನೆ. ಬೀಳುವುದು ಇವನಿಗೆ ಹೊಸದಲ್ಲ ಬಿಡಿ, ಇದೇನು ಮೊದಲ ಸಲ ಅಲ್ಲ. ತಿಂಗಳಲ್ಲಿ ಒಂದ್ಸಲ ಆದರೂ ಆ ಚರಂಡಿಲಿ ಬಿದ್ದು ಎದ್ದು ಬರ್ತಾನೆ. ಯಾಕೆ ಅಂದರೆ ಪಕ್ಕಾ ಗುಂಡಿನ ದಾಸ, ಗುಂಡಿನ ಮಾಸ್ಟರ್ ಆಗಿದ್ದಾನೆ. ಕಾರಣ ಪದ್ದು ಒಲಿದಿಲ್ಲ. ಈ ಲವ್ ಯಾವಾಗ ಶುರುವಾಯಿತು? 3 ತಿಂಗಳಾಗಿದೆ. ಪದ್ದು ಇವನಿಗೆ ಯಾವುದೋ ಒಂದು ಆ್ಯಂಗಲ್ನಲ್ಲಿ ಡಿಫರೆಂಟಾಗಿ ಕಂಡ್ಲು. ಸುರಿಯುತ್ತಿರುವ ಮಳೆಯಲ್ಲಿ ನೆನೆಯುತ್ತಾ ಮಕ್ಕಳ ರೀತಿ ಆಟ ಆಡಿದಳು. ಇವನ ಮನಸ್ಸನ್ನು ಆ ದೃಶ್ಯ ಟಚ್ ಮಾಡಿತ್ತು. ಅವಳು ಮುಗ್ಧೆ, ಮಗು ರೀತಿ. ಇಂಥವಳು ತುಂಬ ಅಪರೂಪ. ಕುಂತ್ರು ನಿಂತ್ರು ಅವಳದೇ ಧ್ಯಾನ, ಜೀವಕ್ಕಿಲ್ಲ ಸಮಾಧಾನ, ಅವಳೇ ನನ್ನ ಗೆಣೆಕಾತಿ. ಪರಮೇಶಿ ಇವಳನ್ನ ಲವ್ ಮಾಡಲು ಪ್ರಾರಂಭ ಮಾಡಿದ ದಿವಸದಿಂದ ವರದಾನ. ಮೊದಲೇ ಆ ಚಂದದ ಮುಖ ಈಗ ಕೇಳಬೇಕೇ? ಈ ಚೆಲುವೆ ಒಲಿಸಿಕೊಳ್ಳಲು ಏನೇನೋ ಸರ್ಕಸ್ ಮಾಡಲು ಆರಂಭಿಸಿದ. ಪದ್ದು, I love you ಅಂತ ಪರಮೇಶಿ ಉಸಿರಿದ. ಆದರೆ ಪದ್ದು ಮಾತ್ರ I love you ಅಂತ ಹೇಳಲೇ ಇಲ್ಲ. ಇವನ್ ಕಡೆ ಒಂದು ಲುಕ್ ಕೊಟ್ಲು, ಅಲ್ಲಿಂದ ಜಾಗ ಖಾಲಿ ಮಾಡಿದ್ಲು. ನೀನು ಜನ್ಮ ಜನ್ಮದ ಗೆಳತಿ, ಪರಮೇಶಿ ಉಸಿರಿದ. ಪದ್ದು ಪದ್ದು ಪದ್ದು, ಯಾವಾಗಲೂ ಅವಳದೇ ಧ್ಯಾನ. ತಟ್ಟೆಗೆ ಚಟ್ನಿ ಹಾಕಿದರೆ ಬರೀ ಚಟ್ನಿ ತಿಂತಾನೆ. ಕಣ್ಣುಗಳು ತೆರೆದಿರ್ತವೆ, ದೇಹ ಇಲ್ಲೇ ಇರ್ತದೆ, ಮನಸ್ಸು ಇನ್ನೆಲ್ಲೋ ಇರುತ್ತದೆ. ಗೋಡೆಗೆ ಒರಗಿಕೊಂಡು ಪದ್ದುವಿನ ಧ್ಯಾನ ಮಾಡುತ್ತಾ ಬರೀ ಅನ್ನ ಇದ್ರೆ ಅದನ್ನೇ ತಿಂತಾನೆ. ಒಂದ್ಸಲ ಪರಮೇಶಿ ತಂಗಿ ಏನ್ ಮಾಡಿದ್ಲು ಗೊತ್ತಾ? ತಟ್ಟೆಗೆ 2-3 ಹಸಿ ಮೆಣಸಿನ್ಕಾಯಿ ಹಾಕಿದ್ಲು. ಪದ್ದು ಧ್ಯಾನದಲ್ಲಿ ಇದ್ದ ಪರಮೇಶಿ ಅದನ್ನು ಗಮನಿಸದೆ ಗಬಗಬ ಅಂತ ತಿಂದ್ಬಿಟ್ಟ. ಖಾರದ ರಸ ನಾಲಿಗೆಯಲ್ಲಿ ಇಳಿತು. ಉರಿಯೋ ಉರಿ. ಬಾಯಿ ಬಡಿದುಕೊಂಡು ನೀರು ಕುಡ್ದ, ಒಂದು ಹಿಡಿ ಸಕ್ಕರೆ ತಿಂದ. ನಿಂತ ಜಾಗದಲ್ಲೇ ಡ್ಯಾನ್ಸ್ ಮಾಡಲಿಕ್ಕೆ ಶುರು ಮಾಡಿದ. ತಂಗಿ ಕಿಸುಕ್ಕನೆ ನಗುತ್ತಾ, ಕಿಲ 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 ಅಂತ ನಗ್ತಾ ಇದ್ಲು. ಲವ್ ಮಾಡೋದು ಸುಲಭ ಅಲ್ಲ, ಅದು ಅಶ್ವಮೇಧ ಯಾಗದಂತೆ. ನಿಜ, ಪರಮೇಶಿ ಪಾಲಿಗೆ ಇದು ಅಶ್ವಮೇಧ. ಯಾಕಂದ್ರೆ ಪದ್ದು ಇನ್ನೂ ಇವನಿಗೆ ಒಲಿದಿಲ್ಲವಲ್ಲ. ಅವಳು ಎಲ್ಲಿರ್ತಾಳೋ ಅಲ್ಲಿರ್ತಾನೆ ಈ ಹೀರೋ. ಏನೋ ನೆಪ ಮಾಡಿಕೊಂಡು ಅವಳ ಹಿಂದೆ ಮುಂದೆ ನಾಯಿ ರೀತಿ ರೌಂಡ್ ಹೊಡೆಯುತ್ತಿದ್ದಾನೆ. ಪದ್ದುಗೆ ಕರುಣೆ ಯಾಕೆ ಬಂದಿಲ್ಲ? ತಪ್ಪು, ಇದೇ ತಪ್ಪು. ಕರುಣೆ ಬರಬಾರ್ದು. ಅದು ಬಂದರೆ 100-200 ರೂಪಾಯಿ ಕೊಟ್ಟು ಇವಳು ಕಳಿಸಿಬಿಡ್ತಾಳೆ. ಈ ಹೀರೋ ಮೇಲೆ ಅವಳಿಗೆ ಪ್ರೀತಿ ಬರಬೇಕು, ಲವ್, ಪ್ಯಾರ್, ಮೊಹಬ್ಬತ್. ಇವಳ್ಯಾಕೆ ಲವ್ ಮಾಡ್ತಿಲ್ಲ? ಇವನು ಮುಸುಳಿ ನೋಡಿದರೆ ಪದ್ದುಗೆ ಮಾತ್ರ ಅಲ್ಲ, ಯಾವ ಯುವತಿಗೂ ಲವ್ ಮಾಡಬೇಕಂತ ಅನಿಸಲ್ಲ. ಲವ್ಗೆ ಬಾಹ್ಯರೂಪ ಮುಖ್ಯ ಅಲ್ಲ ಅಂತ ಯಾವಳಾದರೂ ಅಂದುಕೊಂಡ್ರೆ ಮಾತ್ರ ಆವಾಗ ಲವ್ ಉಂಟಾಗ್ತದ. ಇವಂದು ಕೆದರಿರುವ ತಲೆ ಕೂದಲು, ದಪ್ಪ ಗಾಜಿನ ಕನ್ನಡಕ, ದೊಗಲೆ ಉಡುಪುಗಳು. ಪರಮೇಶಿ ಕಂಗ್ರ್ಯಾಚುಲೇಷನ್. ಯಾಕೆ ಗೊತ್ತಾ? He wins the heart of Paddu. Paddu ಒಲಿದಿದ್ದಾಳೆ, ಇದು ನಿಜ. ಪದ್ದು ಇವನನ್ನ ಲವ್ ಮಾಡಲು ಪ್ರಾರಂಭ ಮಾಡಿದ್ದಾಳೆ. ಸಂಜೆ ಗೋಧೂಳಿ ಸಮಯದಲ್ಲಿ ಅವಳು ಲವ್ ಸಿಗ್ನಲ್ ಕೊಟ್ಲು. ಅವಳು ನಗುತ್ತಾ, "ಪರಮೇಶಿ, I too love you" ಅಂತ ಹೇಳಿದ್ಲು. ಆಗೇನಾಯ್ತು? ಪರಮೇಶಿ ಪ್ರಜ್ಞೆ ತಪ್ಪಿ ಬಿದ್ದ. ಅರ್ಧ ದಿವಸ ಮೇಲೆ ಎಳ್ಳೇ ಇಲ್ಲ. ಆಮೇಲೆ ಅವನ ಅಪ್ಪ ಬಂದು ಒಂದು ಕೊಡ ತಣ್ಣೀರು ಸುರಿದು ಎತ್ತಿಕೊಂಡು ಹೋಗಿದ್ರು. Let us come to the point. ಪದ್ದುಗೆ ದಿಢೀರಂತ ಇವನ್ ಮೇಲೆ ಯಾಕೆ ಲವ್ ಉಂಟಾಯಿತು? ಅದಕ್ಕೆ ಕಾರಣ ಇದೆ. ಪದ್ದು ಬರ್ತ್ಡೇ. ಇದನ್ನು ಮೊದಲೇ ತಿಳಿದುಕೊಂಡಿದ್ದ ಇವನು ಅವಳಿಗೊಂದು ಗಿಫ್ಟ್ ನೀಡಿದ್ದ, ಅಂದರೆ ಕಾಣಿಕೆ ನೀಡಿದ್ದ, ಬರ್ತ್ಡೇ ಕಾಣಿಕೆ, ಹುಟ್ಟಹಬ್ಬದ ಕಾಣಿಕೆ ನೀಡಿದ. ಅದು ಅವಳ ಈ ಪರಮೇಶಿನ ಲವ್ ಮಾಡಲಿಕ್ಕೆ ಕಾರಣ ಆಯಿತು. ಆ ಕ್ಷಣದಿಂದ ಪ್ರೀತಿಸ್ಲಿಕ್ಕೆ ಪದ್ದು ಶುರು ಮಾಡಿದ್ಲು. ಅದರಲ್ಲಿ ಅಂಥದ್ದು ಏನಿತ್ತು? ಆರ್ಟ್ ಆಫ್ ಪದ್ದು. ಪದ್ದುವಿನ ಚಿತ್ರ ಬರೆದಿದ್ದಾನೆ. ಪದ್ದು ಬೆರಗಾಗಿದ್ಲು.
ಎಷ್ಟೊಂದು ಚೆನ್ನಾಗಿದೆ ಇದು, ಎಂಥ ಮಹಾನ್ ಕಲಾವಿದ ಇವನು, ಇಷ್ಟೊಂದು ಚೆನ್ನಾಗಿ ಜೀವಕಳೆ ಇರುವಂತೆ ನನ್ನ ಚಿತ್ರ ಬಿಡಿಸಿದ್ದಾನೆ. ಪರಮೇಶಿ ನಿಜವಾಗಿ ಗ್ರೇಟ್, I love him.
ಅವರಿಬ್ರು ಮೊದಲ ಸಲ ರೋಸ್ ಗಾರ್ಡನ್ನಲ್ಲಿ ಮೀಟ್ ಮಾಡಿದ್ದಾರೆ. ತನ್ನ ಪ್ರಿಯತಮೆಯನ ತುಂಬಾ ಹತ್ತಿರದಿಂದ ನೋಡ್ತಿದ್ದಾನೆ. ಅವಳು ನಗುತ್ತಾ,
ಪರಮೇಶಿ, ನನ್ಗೊಂದು ಆಸೆ ಇದೆ ಕಣೋ, ಒಂದಲ್ಲ
ಒಂದಲ್ಲ ನೂರಾಸೆ ಹೇಳು, ಆ ಆಸೆನ ಈಡೇರಿಸ್ತೀನಿ ಅಂತ ಪರಮೇಶಿ ಒದರಿದ.
ಬೇಡ ಬೇಡ, ಒಂದೇ ಒಂದು ಸಾಕು.
ಸರಿ ಹೇಳಿ ಪದ್ದು ಅಂತ ಪರಮೇಶಿ ಒದರಿದ.
ನಾನು ಬಿಳಿ ಸೀರೆ ರವಿಕೆ ಧರಿಸ್ತೇನೆ, ತಲೆ ಮೇಲೆ ತುಂಬ ಮಲ್ಲಿಗೆ ಮುಡಿದುಕೊಂಡು ಬರ್ತೇನೆ, ಮೋಹಿನಿ ಅಲಂಕಾರದಲ್ಲಿ ನಿನ್ನ ಎದುರಿಗೆ ತುಂಬ ಹೊತ್ತು ನಿಲ್ತೇನೆ.
ಈಗ ಪರಮೇಶಿಗೆ ರೋಮಾಂಚನವಾಗಿದೆ. ನನ್ನ ಪ್ರೇಯಸಿ ಮೋಹಿನಿ. ಆಗ ಪದ್ದು ಹೇಳ್ತಾಳ,
ನೀನು ನನ್ನ ಸೌಂದರ್ಯನ ಮೋಹಿನಿ ರೀತಿ ಚಿತ್ರ ಬಿಡಿಸ್ಬೇಕು, ನನ್ನ ಎದುರಿಗೆ ಚಿತ್ರ ಬರಿಬೇಕು.
ಪರಮೇಶ್ಗೆ ಶಾಕ್ ಆಯ್ತು.
ನಾಳೆ ನಿನ್ ಮನೆಗೆ ಬರ್ತೇನೆ, ನನ್ನ ಚಿತ್ರ ಬರಲೇಬೇಕು
ಅಂತ ಪದ್ದು ಹೇಳಿದ ಕೂಡಲೇ ಇವನು ಗಾಬರಿಯಿಂದ ಚಡಪಡಿಸ್ಲಿಕ್ಕೆ ಶುರು ಮಾಡಿದ. ಅಗ್ನಿ ಪರೀಕ್ಷೆ ಎದುರಾಯ್ತು ಇವನಿಗೆ. ಅವಳು ಮರುದಿವಸ ಮೋಹಿನಿ ರೀತಿಯಲ್ಲಿ ಅಲಂಕಾರ ಮಾಡಿಕೊಂಡು ಅವನೆದುರಿಗೆ ಬಂದು ನಿಂತ್ಕೊಂಡ್ಲು.
ಪರಮೇಶಿ, ಚಿತ್ರ ಬರೆದುಕೊಡು ಪರಮೇಶಿ
ಸಿ ಅಂತ ಅಂದ್ಲು. ಅವಾಗ ಪರಮೇಶಿ ಅವಳನ್ನ ಕಂಡು ಬೆವರ್ತಾ ನಿಂತ್ಕೊಂಡ. ಅವಳು ಕೇಳಿದ್ಲು,
ಯಾಕೆ ನಡುಗ್ತಾ ಇದ್ದೀಯಾ? ನನಗೆ ಗೊತ್ತು ನಿನ್ನಿಂದ ಚಿತ್ರ ಬರೆಯಲು ಆಗಲ್ಲ ಅಂತ, ಯಾಕೆಂದ್ರೆ ನಿನಗೆ ರೇಖಾಗಣಿತದ ಗೆರೆ ಎಳೆಯಲು ಕೂಡ ಬರಲ್ಲ ಅಂತ ನನಗೆ ಗೊತ್ತಿದೆ ಕಣೋ
ಅಂತ ಮುಂದೆ ಬಂದು ಅವನು ಪ್ರೆಸೆಂಟ್ ಮಾಡಿದ್ನಲ್ಲ ಮೊದಲು ಚಿತ್ರ, ಆ ಚಿತ್ರವನ್ನು ಅವನ ಮುಖದ ಮೇಲೆ ಎಸೆದ್ಲು. ಬಿರುಗಾಳಿ ರೀತಿ ಹೊರಟು ಹೋದ್ಲು. ಪದ್ದುವಿನ ಚಿತ್ರ ಮೇಲೆ ಬಿದ್ದಿದೆ, ಅದರ ತಳದಲ್ಲಿ ಸುಂದರ ಅಂತ ಇದೆ. ಇವಳನ್ನು ಮೆಚ್ಚಿಸ್ಲಿಕ್ಕೆ ಇವನು ಪರಮೇಶ್ ಏನು ಮಾಡಿದಂದ್ರೆ, ಸುಂದರ್ ಅನ್ನುವ ಕಲಾವಿದನಿಗೆ 1000 ರೂಪಾಯಿ ಕೊಟ್ಟು ಅವಳ ಚಿತ್ರ ಬರೆಯಲು ಹೇಳಿದ್ದ. ಆ ಕಲಾವಿದ ಚಿತ್ರ ಬರೆದ ಮೇಲೆ ಸಹಜವಾಗಿ ಕಲಾವಿದರು ತಮ್ಮ ಹೆಸರನ್ನ ಆ ಚಿತ್ರದ ಕೆಳಗೆ ಬರೆದಿರ್ತಾರ. ಆ ಸುಂದರ್ ಅನ್ನುವ ಹೆಸರೇನು ಬರೆದಿತ್ತಲ್ಲ, ಅದನ್ನ ನೋಡಿದ ಪದ್ದು ಈ ಪರಮೇಶಿಯ ಬಂಡವಾಳ ಏನಂತ ಅವಳಿಗೆ ಗೊತ್ತಾಗಿತ್ತು. ಅದಕ್ಕಾಗಿ ಆ ಚಿತ್ರವನ್ನು ಇವನ ಮೇಲೆ ಎಸೆದು ಅವನಿಗೆ ಕ್ಯಾಕರಿಸಿ ಉಗಿದ್ಲು. ಸೊ ಇವನು ಕೂಡಲೇ ಬಾರ್ಗೆ ಹೋಗಿ 2 ಕ್ವಾರ್ಟರ್ ಲೋಕಲ್ ರಾಜಾ ವಿಸ್ಕಿ ಕುಡಿದು ಮಕಾಡಿ ಮಲಗಿಬಿಟ್ಟ.